Ravi has gone to get water.
Yeah, ಇದು ಭಟ್ರೆ, ಈ ಗುಂಡಿ ಎದಕ್ಕೆ ತೋಡಿದ್ದಾರೆ?
ಗುಂಡಿ ಅದು ಹಿಂದಿನ ಕಾಲದೊಳಗೆ ನೀರಿಗೆ ಏನು ಮಾಡ್ಕೊಂಡಿದ್ದಾಗಿತ್ತೇನೋ, ಅದೆಲ್ಲ ಮುಚ್ಚೋಗದೆ ಈಗ.
ಬಾವಿ ಥರನಾ?
ಬಾವಿ ಸರ, ಹಾಂ, ಬಾವಿ ಮಾಡ್ಕೊಂಡಿದ್ದಾಗಿತ್ತು. ಇದೇ ಕಲ್ಲೆಲ್ಲ ಇದನ್ನು ಒಡೆದ ಇಟ್ಟಿದ್ದು ಬಾವಿ ಉಂಟು ಇಲ್ಲಿ.
ಹಾಂ, ಗುಂಪೆ ಗುಂಪೆ ಇದೆ ಅಲ್ಲ?
ಅದೆಲ್ಲ ಒಡೆದಿಟ್ಟು ಕಲ್ಲು ಯಾವುದೋ ಹಿಂದಿನ ಕಾಲದೊಳಗೆ ಯಾವುದೋ ಒಂದು ಮಾಡ್ಲಿಕ್ಕೆ ರಾಜರು ಯಾವಾಗಲೂ ಇದ್ದಾಗಿರ್ಬೇಕು.
ಓಕೆ.
ಹಾಗೆ ದಾರಿ ಅದು ಒಂದೇ ಬರಲಿಕ್ಕೆ.
ಅಂದರೆ ಈಗ ನಾವು ಬಂದಿದ್ದಾರೆ.
ಹೌದು, ಮತ್ತೆ ಎಲ್ಲ ಈಗ ಕೋಟೆ ಥರ ಹೇಗಿತ್ತು ಅದೆಲ್ಲ ಕುಸಿದು ಬಿಟ್ಟದೆ ಈಗ.
ಈಗ ನಾವು ಕೋಟೆ ಒಳಗಿದ್ದೀವಲ್ಲ?
ಈಗ ನಾವು ಕೋಟೆ ಒಳಗಿದ್ದೇವೆ. ಈ ಇದೇ ಕೋಟೆ ಇಲ್ಲಿಂದ ತಗೊಂಡು ಹಾಗೆ ಕಾಳಿ ನದಿ ಹತ್ತಿಂದ ಹಂಗೆ ಬಂದದ್ದು ಅದು ರೌಂಡ್.
ಹಾಂ ಹಾಂ. ಈಗ ಗೋಡೆ ಆ ಕಡೆ ಗೋಡೆ ಕಾಣುತ್ತಾ?
ಹಾಂ, ಗೋಡೆ ಹಿಂಗೆ ಅದೇ, ಹೀಗೆ ಹಿಂಗೆ ಕೂತ್ಕೊಂಡು ಈ ಥರನೇ ಅದೇ.
ಇದೇ ಥರ ಕುಸ್ತೋಗಿದೆ ಅಲ್ಲ, ಪೂರಾ ಬೌಂಡ್ರಿ ಇದೆ.
ಹೌದು, ಸುತ್ತಲೂ ಅದೇ. ಹೌದು,
ಹೀಗೆ ಎಷ್ಟು ದೂರ ಹೋಗ್ಬೋದು?
ಈಗ ಹಾಗೆ ಹೋಗಂಗಿದೆ. ಹೀಗೆ ಹೋದ್ರೆ ಅಲ್ಲಿ ಕಾಳಿ ನದಿ ಹಾಗೆ ಬಯಲು ಕಾಣ್ತದಲ್ಲ.
ಹಾಂ ಹಾಂ, ಅಲ್ಲಿ ಹೋಗಿದ್ದೀವಿ, ಅಲ್ಲಿ ನೆನಪಿದೆ.
ಹಾಂ
ಇದು ಮುಂದೆ ಹೋಗಿ ಹೀಗೆ ಹೊಳ್ಳಿ ಹೋಗಿದ್ದು.
ಹಾಂ, ಹೌದು, ಹಿಂಗೆ ಹೋಗೋದು ಒಂದು. ಆ ಕಡೆ ಕಾಳಿ ನದಿ ಬಂತು, ಈ ಕಡೆ ಹಳ್ಳ.
ಓಕೆ, ಎರಡರ ನಡುವೆ ಕೋಟೆ.
ಹೌದು, ಮತ್ತೆ ಆಚೆ ಜಾಗ ನೋಡಿ ಹಿಂದಿನ ಕಾಲದೊಳಗೆ ಮಾಡಿದ್ದು ಅವರು.
ಹಾಂ, ಅಂದರೆ ಎರಡು ಕಡೆ ಸೇಫ್ಟಿ ಇರುತ್ತೆ.
ಯಾರೇ ಹಾಂ ಯಾವುದೇ ಬಾಕಿ ಮಂದಿ ದಾಳಿ ಗೀಳಿ ಮಾಡ್ಲಿಕ್ಕೆ ಬಂದರೂ ಒಂದೇ ದಾರಿಯಿಂದ ಬರಬೇಕಪ್ಪ ಅವರು. ಹೀಗೆ
ಕರೆಕ್ಟ್.
ಹಿಂದಿನ ಕಾಲದ ಯೋಗ ಒಂದು ಮಾಡಿದ್ರೆ ಅದು ಇದ್ದದ್ದೇ ಅದು. ಎಂಥ ಕಲ್ಲು ಇದಕ್ಕೆಲ್ಲ ಶಿಲಾಶಾಸನ ಅದೇ ಅಂತ ಹೇಳಿ ಬೆಂಗಳೂರಿಂದ ಒಬ್ಬರು ಬಂದಿದ್ದರು.
ಹ್ಞೂ,
ಶಿಲಾಶಾಸನ ಓದೋರನ್ನು ಶಿಲಾಶಾಸನ ಬರೆದಿರ್ತಾರಲ್ಲ, ಇದೇ ಇಲ್ಲಿ ಅಂತ ಹೇಳಿ ಅವರ ಪುಸ್ತಕಗಳಲ್ಲಿ ನೋಡಿಕೊಂಡು ಓದೋರು ತಗೊಂಬಂದಿದ್ರು.
ಸ್ಟಡಿ ಮಾಡೋಕ್ಕೆ. ಹ್ಞೂ, ಬರ್ದಿದ್ದೇನಾರು
ಆದರೆ 2-3 ಕಿಲೋಮೀಟರ್ ನಡಿಬೇಕು ಅಂತ ಹೇಳಿದ ಕೂಡಲೇ ಬರಲಿಲ್ಲ ಅವ್ರಿಗೆ, ವಯಸ್ಸಾಗಿ ಇಲ್ಲಿ ಬರಲಿಲ್ಲ ಕಡೆಗೆ.
ಇಲ್ಲಿಗೆ ಬರಲಿಲ್ಲ ಅವರು? ಹ್ಞೂ,
ಶಿಲಾಶಾಸನ ಅದೇ ಇಲ್ಲಿ ಓದೋರು ತಗೊಂಡೇ ಬಂದಿದ್ರು ಅವರು.
ನೀವು ನೋಡಿಲ್ವಾ ಅದನ್ನು? ಶಿಲಾಶಾಸನ ಏನು ನೋಡಿಲ್ಲ ನೀವು?
ಇಲ್ಲ, ನಾವು ನೋಡಿಲ್ಲ. ಇದೇ ಇಂಥ ಕಲ್ಲು ಇಲ್ಲಿ ಮತ್ತೆ ಅಡಿಗೆ ಬರೆದಿದ್ದು ಉಂಟೇನು.
ಹಾಂ, ಎಲ್ಲ ಮಣ್ಣಲ್ಲಿ ಮುಚ್ಚಿರುತ್ತೆ.
ಹ್ಞೂ.